ಈ ಧರ್ಮಸ್ಥಳ ಸಂಘ ಕಂಡ್ರೆ ನನಗೆ ಯಾವುದೇ ಹೊಟ್ಟೆ ಕಿಚ್ಚಿಲ್ಲ. ಆದರೆ ಧರ್ಮಸ್ಥಳ ಸಂಘದಲ್ಲಿ ಮಾಡ್ತಿರುವಂಥ ಹಲ್ಕಾ ಕೆಲಸಗಳು, ಮನೆ ಮೂರು ಕೆಲಸಗಳು, ಊರು ಹಾಳು ಮಾಡೋ ಕೆಲಸಗಳು, ಒಬ್ಬೊಬ್ಬ ಪಾಪ ಹೆಣ್ಣು ಮಕ್ಕಳನ್ನ ರಾತ್ರಿ ಹೊತ್ತು ನುಗ್ತಾರಂತೆ ಮನೆಗೆ, ಅಟ್ಟಿಸ್ಕೊಂಡು ಬರ್ತಾರಂತೆ, ಬಾಯಿಗೆ ಬಂದಾಗ ಬೈದು ಅವನ ಆತ್ಮಹತ್ಯೆ ಮಾಡ್ಕೊಳ್ಳೋ ರೇಂಜಿಗೆ ಕರ್ಕೊಂಡು ಹೋಗ್ತಾರೆ. ಅವಾಗ ನನಗೆ ರಕ್ತ ಕುದಿಯುತ್ತೆ ರೀ, ಆಕ್ರೋಶ ಆಗುತ್ತೆ. ಮೀಡಿಯಾದಲ್ಲಿ ಇದ್ದೀನಿ ರೀ, ಮೀಡಿಯಾ ಬಿಟ್ಟು ಆಚೆ ಬಂದರೆ ನಿಮಗಿಂತ ಅಪ್ಪನತ್ತ ಅಶ್ಲೀಲ ಭಾಷೆ ಮಾತಾಡಬಲ್ಲೆ, ಅಮ್ಮನ ಅಕ್ಕನ ಅದು ಏಯ್ ಬರಲೇ ಚಡ್ಡಿ ಏನು ಬೇಕಾದ್ರೂ ಮಾತಾಡಬಲ್ಲೆ. ನಾನು ಮೀಡಿಯಾದಲ್ಲಿ ಇದ್ದೀನಿ. ಒಬ್ಬ ನನಗೆ ಹೇಳಿ ಧಮಕಿ ಹಾಕಿದ್ದ ಅವನು, ಬಾರೋ ಅಂತ. ಹೌದಾ, ನಾನು ಅವನಿಗೆ ಹುಟ್ಟಿದ್ದೀನಿ ಬಾರೋ ಅಂತ ಹೇಳಿದ್ದ. ಇದಕ್ಕಿಂತ ಅಪ್ಪನ ಭಾಷೆ ಮಾತಾಡ್ತೀವಿ ನಂಗದಲ್ಲ. ನಾನು ಹೇಳ್ತಿರೋದು, ಇನ್ಮೇಲಾದ್ರೂ ಸ್ವಲ್ಪ ಇಷ್ಟಿನ ತಪ್ಪೇನೋ ಆಗೋಯ್ತು ಬಿಡಿ, ಇನ್ನು ಮೇಲಾದ್ರೂ ಸ್ವಲ್ಪ ಅಥೆಂಟಿಕೇಟಾಗಿ ಏನಾದರೂ ಮಾಡ್ಕೊಳ್ರಿ ದಯವಿಟ್ಟು. ಏನಾದರೂ ಮಾಡ್ಕೊಳ್ಳಿ ಅಥೆಂಟಿಕೇಟಾಗಿ. ಜನ ಏನು ಕೇಳ್ತಾರೆ, ಲೆಕ್ಕ ಕೇಳ್ತಾ ಇದ್ರೆ ತಾನೇ, ಅವ್ರ ದುಡ್ಡು ತಾನೇ ಲೆಕ್ಕ ಕೇಳ್ತಾರೆ. ಲೆಕ್ಕ ಕೇಳಿದ ತಕ್ಷಣ ರಾಕ್ಷಸರಾಗಿ ವರ್ತನೆ ಮಾಡ್ತಾ ಇದ್ರಲ್ಲ, ಯಾವ ಧರ್ಮಸ್ಥಳ ಸಂಘದಲ್ಲಿ ಇದನ್ನ ನಿಮ್ಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ? ಎಲ್ಲಿ ಕೊಟ್ಟಿದ್ದಾರೆ ಇದನ್ನ ಟ್ರೈನಿಂಗು? ಬಿಟ್ಬಿಡಿ ಅದನ್ನು. ಎಲ್ಲ ಜನಗಳಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನಿಮಗೆ ಪ್ರಶ್ನೆ ಮಾಡೋದು ಏನಂತ ಹೇಳ್ಕೊಟ್ಬಿಟ್ಟಿದ್ದೀನಿ. ಇವತ್ತಿಲ್ಲ ನಾಳೆ ನೀವು ಪ್ರಶ್ನೆ ಮಾಡೇ ಮಾಡ್ತೀರ ಅಂತ ಕೂಡ ನನ್ನ ಭರವಸೆ ನನಗೂ ಕೂಡ ಇದೆ. ನಿಮಗೋಸ್ಕರ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನನಗೋಸ್ಕರ ಮಾಡಬೇಡಿ, ಅವನಿಗೋಸ್ಕರ ಪಕ್ಕದ ಮನೆಗೋಸ್ಕರ ಮಾಡಬೇಡಿ. ನಿಮ್ಗೆ ಅವನು ಅನ್ಕೊಂಡ್ರೆ ಆಗದೆ ಇರ್ಬೋದು, ನಿನಗೋಸ್ಕರ ನೀವು ಪ್ರಶ್ನೆ ಮಾಡ್ಕೊ, ಆಗಲ್ವಾ ನಿನಗೋಸ್ಕರ ಹೇಳು, ನಾನು ಪ್ರಶ್ನೆ ಮಾಡ್ತೀನಿ. ನೀನು ಪ್ರಶ್ನೆ ಮಾಡಿದ್ರೆ ನಿನ್ನ ದುಡ್ಡು ಲೆಕ್ಕ ಸಿಗುತ್ತೆ, ನೀನು ಪ್ರಶ್ನೆ ಮಾಡಿದ್ರೆ ನಿನ್ನ ದುಡ್ಡು ಉಳ್ಕೊಳ್ಳುತ್ತೆ, ನೀನು ಪ್ರಶ್ನೆ ಮಾಡಿದ್ರೆ ನೀನು ನೆಮ್ಮದಿಯಾಗಿ ಮಲ್ಕೊಳ್ತೀಯ. ಇವತ್ತು ಯಾರ್ಯಾರು ಬಡ್ಡಿ ಕಟ್ಟೋದನ್ನ ಬಿಟ್ಟಿದ್ರೋ ಎಲ್ಲರೂ ಕೂಡ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ದಾರೆ, ಹೌದಾ? ಯಾಕೆಂದರೆ ದಿನನಿತ್ಯ ರಿಸೀವ್ ಮಾಡೋ ಕಾಲ್ ಅಂದರೆ ಅದಕ್ಕೆ ಓಪನ್ ಆಗಿ ಇಷ್ಟೊಂದು ಸ್ಟ್ರಾಂಗ್ ಆಗಿ ನಾನು ಹೇಳ್ತಿರುವಂಥದ್ದು.